Why financial is important?
Yes ma'am, ಇದಕ್ಕೆ ಫಿನಾನ್ಷಿಯಲ್ ಪ್ಲಾನಿಂಗ್ ಅಂತ ಕರಿತೀವಿ, ಹಣಕಾಸು ನಿರ್ವಹಣೆ ಅಂತ ಕರೀತಾರೆ ಕನ್ನಡದಲ್ಲಿ.
ಹ್ಮ್ ಹ್ಮ್
ಸೊ ಈಗ ಒಂದು ಎಕ್ಸಾಂಪಲ್ ತಗೊಳ್ಳೋದಾದ್ರೆ, ನಾವೆಲ್ಲರೂ ಮನೆ ಕಟ್ಟಬೇಕು ಅನ್ನೋದು ನಮ್ಮೆಲ್ಲರೂ ಆಸೆ ಇರುತ್ತೆ. ಅಥವಾ ತುಂಬಾ ಜನ ಅವರ ಜಿ ಇಡೀ ಜೀವನ ದುಡ್ದಿರೋ ಹಣನ ಒಂದು ಮನೆ ಕಟ್ಟೋದಕ್ಕೋಸ್ಕರ ಮುಡುಪಾಗಿಡ್ತಾರೆ.
ಹೌದು. ಹ್ಮ್
ಹೇಗೆ ನಾವು ಮನೆ ಕಟ್ಟೋಕೆ ಶುರು ಮಾಡ್ತೀವಿ? ಒಂದು ಖಾಲಿ ಜಾಗ ಅಥವಾ ಒಂದು ಸೈಟ್ ತಗೊಂಡ್ಮೇಲೆ ಇನ್ನೂ ಮನೆ ಕೆಲಸ ಶುರು ಮಾಡಿರಲ್ಲ, ಬಟ್ ಆ ಜಾಗಕ್ಕೆ ಒಂದು ಪ್ಲಾನಿಂಗ್ ಮಾಡ್ತೀವಿ.
ಹ್ಮ್ ಹ್ಮ್
ಒಂದು ಸಿವಿಲ್ ಇಂಜಿನಿಯರ್ ಹತ್ರ ಹೋಗಿ ಒಂದಿಷ್ಟು ಹಣ ಕೊಟ್ಟು ಅವ್ರಿಗೆ ಫೀಸ್ ಕೊಟ್ಟು ನನ್ನ ಮನೆ ಹೀಗೆ ಬರಬೇಕು ಅಥವಾ ವಾಸ್ತು ಪ್ರಕಾರ ಹೀಗಿರ್ಬೇಕು, ಎಷ್ಟು ಅಂತಸ್ತಿರ್ಬೇಕು ಅಂತೆಲ್ಲ ಒಂದು ಈಗೆಲ್ಲ ತ್ರೀ ಡಿ ಎಲ್ಲ ಬಂದಿದೆ.
ಕಲ್ಬೇಕು. ಹ್ಮ್ ಹ್ಮ್
ಸೊ ಅಂದ್ರೆ ನಾವು ವಿಜುವಲ್ ವಿಜುವಲೈಸೇಷನ್ ಕೂಡ ಮಾಡ್ಕೋಬಹುದು.
ಹೌದು ಹ್ಮ್
ಸೊ ಒಂದು ಖಾಲಿ ಜಾಗಕ್ಕೆ ಒಂದು ಮನೆ ಕಟ್ಟೋದಕ್ಕೆ ನಾವು ಪ್ಲಾನ್ ಮಾಡ್ತೀವಿ ಅಂದ್ರೆ ನಮ್ ಇಡೀ ಜೀವನ ನಾವ್ ಎಷ್ಟು ವರ್ಷ ಬದುಕಿರ್ತೀವಲ್ಲ ಅಷ್ಟು ವರ್ಷ ನಾವು ಹಣ ದುಡ್ದಿರೋದಕ್ಕೆ ನಾವು ಪ್ಲಾನಿಂಗ್ ಮಾಡ್ಕೊಳ್ಳಲ್ಲ.
ಹ್ಮ್ ಹ್ಮ್ ಹೌದು.
ಹಣಕಾಸು ನಿರ್ವಹಣೆ ಅಥವಾ ಫಿನಾನ್ಷಿಯಲ್ ಪ್ಲಾನಿಂಗ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್.
ಹ್ಮ್
ಸೊ ನಾನು ಇದಕ್ಕೊಂದು ಎಕ್ಸಾಂಪಲ್ ಹೇಳೋದಾದ್ರೆ, ನಮ್ಮ ಇಂಡಿಯಾದಲ್ಲಿ ನಾಲ್ಕು ವರ್ಗದ ಜನಗಳಿರ್ತಾರೆ.
ಹ್ಮ್ ಓಕೆ ಹ್ಮ್ ಹ್ಮ್ ಮಧ್ಯಮ ವರ್ಗದವರು.
ಒಂದು ಪೂರ್, ಬಡವರು ಅಂತ ಕರಿಬೋದು. ಇನ್ನೊಂದು ಮಿಡಲ್ ಕ್ಲಾಸ್ ಅಥವಾ ಅಪ್ಪರ್ ಮಿಡಲ್ ಕ್ಲಾಸ್ ಅಂತ ಮಧ್ಯಮ ವರ್ಗ ಅಂತ ಕರಿತೀವಿ.
ಹ್ಮ್ ಹ್ಮ್
ಒಂದೊಂದು ರಿಚ್ ಪೀಪಲ್, ನಮ್ಮ ಸುತ್ತ ಕೆಲವ್ರನ್ನ ನಾವು ನೋಡಿರ್ತೀವಿ.
ಹ್ಮ್
ಇನ್ನೊಂದು ಅಲ್ಟ್ರಾ ರಿಚ್ ಅಥವಾ ಎಲೈಟ್ ಪೀಪಲ್ ಅಂತ ಕರಿತೀವಿ. ಅಂದ್ರೆ ಅವರು ತುಂಬಾ ವೆಲ್ತಿ ಆಗಿರ್ತಾರೆ. ಅಂದ್ರೆ ಅವರ ಸಂಪತ್ತು ಯಾವತ್ತು ಖಾಲಿ ಆಗದೆ ಇರೋಷ್ಟು ಹಣ ಅವ್ರ ಹತ್ರ ಇರುತ್ತೆ.
ಹ್ಮ್ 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 ಹ್ಮ್
Example Warren Buffett, Ratan Tata, Bill Gates, ಈ ತರದವ್ರು.
ಹ್ಮ್
ಸೊ ಈ ನಾಲ್ಕು ವ್ಯತ್ಯಾಸಗಳು ಯಾಕೆ ಬಂತು? ಬಡವರು ಬಡವರಾಕೆ ಆಗಿದ್ದಾರೆ, ಮಧ್ಯಮ ವರ್ಗದವ್ರು ಯಾಕೆ ಕೊನೆವರೆಗೂ ಮಧ್ಯಮ ವರ್ಗದವರಾಗೆ ಇರ್ತಾರೆ, ಅಥವಾ ಶ್ರೀಮಂತರು ಅಥವಾ ಅತಿ ಆಸ್ತಿವಂತರು ಅಥವಾ ಅಲ್ಟ್ರಾ ರಿಚ್ ಅಂತ ಏನ್ ಕರಿತೀವಿ, ಇವ್ರುಗಳ ನಡುವೆ ಏನ್ ವ್ಯತ್ಯಾಸ ಇದೆ ಅಂದ್ರೆ ಈ ಫಿನಾನ್ಷಿಯಲ್ ಪ್ಲಾನಿಂಗ್ ಅಥವಾ ಫಿನಾನ್ಷಿಯಲ್ ಲಿಟ್ರಸಿ, ಆ ಒಂದು ಗ್ಯಾಪ್ ಇದೆ, ಥಿನ್ ಲೈನ್ ಇದೆ.
ಮಧ್ಯಮ ವರ್ಗ ಯಾಕಿದ್ದಾರೆ? ಹ್ಮ್ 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 ಹ್ಮ್
ಅಂದ್ರೆ ಇದನ್ನ ತಿಳ್ಕೊಂಡವರು ಬುದ್ಧಿವಂತರಾಗ್ತಾ ಹೋಗ್ತಾರೆ, ಬೆಳೀತಾ ಹೋಗ್ತಾರೆ, ಹಣನ ಹಣದಿಂದ ದುಡಿಸ್ತಾ ಹೋಗ್ತಾರೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಪ್ರತಿಯೊಬ್ಬ ವ್ಯಕ್ತಿಗೂ ಫಿನಾನ್ಷಿಯಲ್ ಪ್ಲಾನಿಂಗ್ ತುಂಬಾ ಇಂಪಾರ್ಟೆಂಟ್.
ಹ್ಮ್ ಸೊ ಫಿನಾನ್ಷಿಯಲ್ ಪ್ಲಾನಿಂಗ್ ಇದ್ರೆ ಹಣದಿಂದ ಹಣವನ್ನ ದುಡಿಬಹುದು.
ದುಡಿ ದುಡಿಸ್ಬೋದು.
ಹ್ಮ್
ಯಾವಾಗ ನಾನು ಒಬ್ನೇ ಅಲ್ಲ, ನಾನ್ ದುಡ್ದಿರೋ ಹಣನೂ ದುಡಿತಾ ಹೋಗುತ್ತಲ್ಲ, ಅವತ್ತು ನಾನು ಶ್ರೀಮಂತಿಕೆ ಕಡೆ ಹೆಜ್ಜೆ ಇಡ್ತಾ ಹೋಗ್ತೀನಿ.
ಹ್ಮ್ ಹ್ಮ್
ಅದರ್ವೈಸ್ ನಾನು ಕೊನೆವರೆಗೂ ದುಡಿತಾನೆ ಇರ್ತೀವಿ. ನೀವು ಕೇಳಿರ್ಬೋದು, ಅಂದ್ರೆ ಜೀವನ ಪೂರ್ತಿ ದುಡಿತಾನೆ ಹೋದ್ರು ಅಥವಾ ಅಷ್ಟೆಲ್ಲಾ ದುಡಿದ್ರು ಬಡವರಾಗೆ ಉಳ್ಕೊಂಡ್ರು, ಅಥವಾ ಒಂದ್ ಮನೆ ಕಟ್ಟಕ್ಕಾಗ್ಲಿಲ್ಲ, ಅಥವಾ ಮದ್ವೆ ಮಾಡಿ ಸಾಲ ಮಾಡಿದ್ರು, ಸಾಲದಲ್ಲೇ ಬದುಕಿದ್ವಿ.
ಹ್ಮ್ ದುಡಿತಾನೆ ಇರೋದು. ಹ್ಮ್ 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 ಹೌದು.
ಈ ತರದ್ ಯಾಕೆ ಆಗ್ತಾ ಇದೆ ಅಂದ್ರೆ ಆ ನಿರ್ವಹಣೆ, ಎಲ್ಲದರಲ್ಲೂ ಒಂದು ನಿರ್ವಹಣೆ ಅನ್ನೋದು ಮುಖ್ಯ.
ಹ್ಮ್ ಹ್ಮ್
ಈಗ ನಾನು ಯಾವಾಗ್ಲೂ ನನ್ನ ಕ್ಲಾಸಸ್ ಆಗ್ಲಿ ಅಥವಾ ನನ್ನ ಕೌನ್ಸಿಲಿಂಗ್ ಅಲ್ಲಾಗ್ಲಿ ಹೇಳ್ತಾ ಇರ್ತೀನಿ, ನಾವು ಎಲ್ಲದಕ್ಕೂ ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿರ್ತೀವಿ.
ಹ್ಮ್
ಫಾರ್ ಎಕ್ಸಾಂಪಲ್, ನನ್ಗೆ ಏನಾದ್ರೂ ಹುಷಾರಿಲ್ಲ, ಕಾಯಿಲೆ ಬಂತು ಅಂದ್ರೆ ನಾನೇ ಹೋಗಿ ಮೆಡಿಕಲ್ ಶಾಪ್ ಟ್ಯಾಬ್ಲೆಟ್ ಕೇಳಲ್ಲ.
ಹ್ಮ್
ಫಾರ್ ಎಕ್ಸಾಂಪಲ್, ಸಣ್ಣ ಪುಟ್ಟ ಜ್ವರ ಅಥವಾ ನೋವು ಅಂದ್ರೆ ನಾವು ಒಂದು ಟ್ಯಾಬ್ಲೆಟ್ ತಗೊಳ್ತೀವಿ.
ಹ್ಮ್ ಎಷ್ಟು
ಒಂದು ಮೇಜರ್ ಇಶ್ಯೂಸ್, ಹೆಲ್ತ್ ಇಶ್ಯೂಸ್ ಆದ್ರೆ ಯಾಕೆ ಡಾಕ್ಟರ್ ಹತ್ರನೇ ಹೋಗ್ತೀವಿ? ಡಾಕ್ಟರ್ ಓದ್ಕೊಂಡಿದ್ದಾರೆ, ಎಕ್ಸ್ಪರ್ಟ್ಸ್ ಇದ್ದಾರೆ, ಎಕ್ಸ್ಪೀರಿಯನ್ಸ್ ಇದೆ, ಆ ಮತ್ತೆ ಜೀವಕ್ಕೆ ನನ್ನ ಜೀವಕ್ಕೆ ಬೆಲೆ ಇದೆ ಅಲ್ಲ.
ತಿಳ್ಕೊಂಡಿದ್ದಾರೆ. ಹ್ಮ್ ಹೌದು.
ಸೊ ಅವ್ರು ಹೇಳಿದ್ರೆ ಅಥವಾ ಅವ್ರು ಕರೆಕ್ಟ್ ಸಜೆಷನ್ಸ್ ಕೊಡ್ತಾರೆ.
ಹ್ಮ್
ಸೊ ಲೀಗಲ್ ಇಶ್ಯೂಸ್ ಬಂದ್ರೆ ನಾನೇ ವಾದ ಮಾಡ್ಬೋದಲ್ಲ, ಕೋರ್ಟ್ಗೆ ಹೋಗಿ ಅಪ್ಲಿಕೇಶನ್ ಹಾಕಿ.
ಹ್ಮ್
ಯಾಕೆ ಮಾಡಲ್ಲ? ಎಕ್ಸ್ಪರ್ಟ್ಸ್, ಲಾಯರ್, ಲೀಗಲ್ ಇಶ್ಯೂಸ್ ಬಂದಾಗ ಲಾಯರ್ ಹತ್ರ ಹೋಗ್ತೀವಿ, ಫೀಸ್ ಕೊಡ್ತೀವಿ.
ಹ್ಮ್ ಏ
ಯಾಕೆಂದ್ರೆ ನಾನು ಗೆಲ್ಬೇಕು, ನನ್ಗೆ ಯಾವ್ದೋ ಪ್ರಾಪರ್ಟಿ ಇಶ್ಯೂಸ್ ಇದೆ, ಏನೋ ಇಲ್ಲಿಗಲ್ ಇಶ್ಯೂಸ್ ಆಗಿದೆ ಅಂದಾಗ ಲಾಯರ್ ಮೂಲಕ ಹೋಗ್ತೀವಿ.
ಹೌದು.
ಈ ಮಕ್ಳಿಗೆ ಎಜುಕೇಶನ್ ಅಂತ ಬಂದಾಗ ತಂದೆ ತಾಯಿ ಇವತ್ತು ಎಲ್ಲರೂ ಆಲ್ಮೋಸ್ಟ್ ಪೋಸ್ಟ್ ಗ್ರಾಜುಯೇಷನ್ಸು ಡಿಗ್ರಿ ಮಾಡ್ಕೊಂಡಿರೋರೆ. ಯಾಕೆ ಮನೇಲೆ ಹೇಳ್ಕೊಡಲ್ಲ ಅವ್ರಿಗೆ?
ಹ್ಮ್. ಆ, ಯಾಕೆ?
ಟೀ ಟೀಚರ್ಸ್ ಹತ್ರನೇ, ಎಕ್ಸ್ಪರ್ಟ್ಸ್ ಹತ್ರನೇ ಕಳಿಸ್ತೀವಿ.
ಹೌದು.
ಯಾಕೆ ಅಂದ್ರೆ ಆ ವಿಷಯದ ಬಗ್ಗೆ ಅವ್ರಿಗೆ ತಿಳುವಳಿಕೆ ಇದೆ, ಅವರು ಎಕ್ಸ್ಪರ್ಟ್ಸ್ ಇದ್ದಾರೆ, ಅವ್ರು ಹೇಳ್ಕೊಟ್ರೆ, ಅವ್ರು ಆ ಕೆಲಸನ ಮಾಡಿದ್ರೆ ನಮ್ಗೆ ಸರಿಯಾದ ದಾರಿ ಮಾರ್ಗದರ್ಶನ ಸಿಗುತ್ತೆ ಅಂತ.
ಮ- ಹ್ಮ್.
ಹಣ ಅಂತ ಬಂದಾಗ ನಮ್ಮದೇ ಸ್ವಂತ ಬುದ್ಧಿನ ಉಪಯೋಗಿಸಕ್ ಹೋಗ್ತೀವಿ. ಐದರ್ ಅಪ್ಪ ಡಿಸಿಷನ್ ತಗೊಳ್ತಾರೆ, ಇಲ್ಲ ಅಮ್ಮ ಡಿಸಿಷನ್ ತಗೊಳ್ತಾರೆ.
ಹೌದು. ಇಲ್ಲಾಂದ್ರೆ ಆಕ್ಷನ್ ತಗೊಂತಾರೆ. ಹ್ಮ್.
ಯಾಕೆ ಅದಕ್ಕೆ ಒಂದು ಫಿನಾನ್ಷಿಯಲ್ ಎಕ್ಸ್ಪರ್ಟ್ಸ್ ಹತ್ರ ಹೋಗಲ್ಲ? ಅದಕ್ಕೆ ಯಾಕೆ ಒಬ್ಬ ಫಿನಾನ್ಷಿಯಲ್ ಅಡ್ವೈಸರ್ನ ನಾವು ಕಾಂಟ್ಯಾಕ್ಟ್ ಮಾಡಲ್ಲ? ಯಾಕೆ ಅಂದ್ರೆ ಹಿಂದೆಯಿಂದ ನಮ್ಗೆ ಆ ಅಭ್ಯಾಸ ರೂಢಿ ಆಗಿಲ್ಲ.
ಹೌದು.
ಬೇರೆ ಎಲ್ಲದಕ್ಕೂ ನಾನು ಹೇಳ್ದಂಗೆ ಡಾಕ್ಟ್ರು ಬೇಕು, ಲಾಯರ್ ಬೇಕು, ಟೀಚರ್ಸ್ ಬೇಕು, ಟ್ಯಾಕ್ಸೇಷನ್ ಅಥವಾ ಅಕೌಂಟ್ಸ್ ಅಂತ ಬಂದಾಗ ಸಿ ಎ ಬೇಕು.
ಲಾಯರ್ ಬೇಕು, ಟೀಚರ್ಸ್ ಬೇಕು. ಹ್ಮ್.
ಬಟ್ ಫಿನಾನ್ಸ್ ಅಂತ ಬಂದಾಗ, ಹಣ ಅಂತ ಬಂದಾಗ ನನ್ನದೇ ಬುದ್ಧಿ ಅಥವಾ ನನ್ನದೇ ಥಾಟ್ಸ್ನ ನಾವು ಉಪಯೋಗಿಸ್ತೀವಿ.
ಮಾಡ್ಕೊಂತೀವಿ. ಹೌದು.
ಸೊ ಇದು ಮೇಜರ್ ಒಂದು ಡಿಸ್ಅಡ್ವಾಂಟೇಜಸ್ ಅಂತ ಹೇಳ್ಬೋದು. ಬಡವರು ಬಡವರು ಹಾಗೆ ಉಳ್ಕೊಳ್ಳೋದಕ್ಕೆ ಅಥವಾ ಮಿಡಲ್ ಕ್ಲಾಸ್ ಅವರು ಹಾಗೆ ಅವರ ಜೀವನನ ಕಳೆದ್ ಬಿಡಕ್ಕೆ ಸರಿಯಾದ ಪ್ಲಾನಿಂಗ್ ಅಥವಾ ಫಿನಾನ್ಷಿಯಲ್ ಪ್ಲಾನಿಂಗ್ ಇಲ್ಲದೆ ಇರುವಂಥದ್ದು ಅಥವಾ ಫಿನಾನ್ಷಿಯಲ್ ಲಿಟ್ರೇಸಿ ಇಲ್ಲದೆ ಇರುವಂಥದ್ದು.
ಹ್ಮ್. ಹ್ಮ್. ಹ್ಮ್.
ಆ, ಇದಕ್ಕೆ ನಾನು ಇನ್ನೂ ತುಂಬಾ ಹಿಂದೆಯಿಂದ ಹೋಗ್ಬೋದು. ಅಂದ್ರೆ ಯಾಕೆ ನಾವು ಫಿನಾನ್ಷಿಯಲ್ ಎಕ್ಸ್ಪರ್ಟ್ಸ್ ಹತ್ರ, ಫಿನಾನ್ಷಿಯಲ್ ಅಡ್ವೈಸರ್ಸ್ ಹತ್ರ ಹೋಗ್ಬೇಕು ಅಂದ್ರೆ, ಇವತ್ತಿಂದ ಅಲ್ಲ, ರಾಜರ ಕಾಲದಿಂದನೂ ರಾಜರಿಗೆ ದಿವಾನ್ರು ಅಂತ ಇರ್ತಿದ್ರು.
ಹ್ಮ್. ಹ್ಮ್. ಹೌದು.
ಅಂದ್ರೆ ಒಬ್ಬ ರಾಜ, ಅವನು ಇಡೀ ದೇಶಕ್ಕೆ ರಾಜ ಅಥವಾ ಇಡೀ ಆ ಆಸ್ತಿಗೆ ರಾಜ ಆದ್ಮೇಲೆ ಅವನು ಅವನೇ ಡಿಸಿಷನ್ ತಗೋಬೋದಿತ್ತು. ಯಾಕೆ ದಿವಾನ್ರನ್ನ ಇಟ್ಕೊಳ್ತಿದ್ದ ಅಂದ್ರೆ ಹಣಕಾಸು ಅಥವಾ ಕೆಲವೊಂದು ಯೋಜನೆಗಳು ಅಂತ ಬಂದಾಗ ಒಬ್ರು ಎಕ್ಸ್ಪರ್ಟ್ ಇರಬೇಕು ಇತ್ತು.
ಹ್ಮ್. ಆ ಬುದ್ಧಿವಂತಿಕೆ ಆಗ್ಲೇ ಇತ್ತು. ಹ್ಮ್.
ಅಂದ್ರೆ ನಾನು ನನ್ನ ಕೆಲವೊಂದು ಸಲಹೆಗಳನ್ನ ತಗೊಂಡು, ತೀರ್ಮಾನ ತಗೊಂಡು, ಚರ್ಚೆ ಮಾಡಿ ಇದು ಸರಿನಾ ಇದು ತಪ್ಪಾ ಅಂತ ಹೇಳಿ ಡಿಸಿಷನ್ ತಗೋಬೇಕು ಅನ್ನೋದು ಅಷ್ಟೇ.
ಹ್ಮ್.
ಯಾಕೆ ಇವತ್ತಿಗೆ ನಮ್ಮ ಸರ್ಕಾರ ಹಣಕಾಸಿನ minister Nirmala Sitharaman, finance minister Nirmala ಸೀತಾರಾಮ್ಗುನು ಕೆಲವರು government certified experts, financial advisers ಇದ್ದಾರೆ.
ಹ್ಮ್.
ಅವರ ಡಿಸಿಷನ್ ಮೂಲಕನೇ ನಮ್ಮ ಬಜೆಟ್ ಎಲ್ಲ ನಡೆಯೋದು.
ಹ್ಮ್. ಹ್ಮ್.
ಸೊ ಅಂದ್ರೆ ಇಡೀ ಸರ್ಕಾರ ನಡೆಸೋದಕ್ಕೆ ಅಥವಾ ಇಡೀ ರಾಜ್ಯ ನಡೆಸೋದಕ್ಕೆ ರಾಜನಿಗಾಗ್ಲಿ ಅಥವಾ ಫಿನಾನ್ಸ್ ಮಿನಿಸ್ಟರ್ ಆಗ್ಲಿ ಒಬ್ರು ಫಿನಾನ್ಷಿಯಲ್ ಎಕ್ಸ್ಪರ್ಟ್ಸ್ ಅಥವಾ ಫಿನಾನ್ಷಿಯಲ್ ಅಡ್ವೈಸರ್ಸ್ ಬೇಕು ಅಂದ್ಮೇಲೆ ನನ್ನ ಮನೆ ಅಥವಾ ನನ್ನ ಹಣ, ನನ್ನ ನಾನು ದುಡಿತಾ ಇರೋ ಹಣನ ನಿಭಾಯಿಸೋದಕ್ಕೆ, ಪ್ಲಾನಿಂಗ್ ಮಾಡ್ಕೊಳ್ಳೋದಕ್ಕೆ ನಮ್ಗೊಬ್ರು ಎಕ್ಸ್ಪರ್ಟ್ ಬೇಕು ಅನ್ನೋದು ನಮ್ಗೆ ಆ ನಾಲೆಡ್ಜ್ ಇಲ್ಲ.
ಎಕ್ಸ್ಪರ್ಟ್ಸ್ ಬೇಕು. ಹ್ಮ್. ಹೌದು.
ಯಾಕೆಂದ್ರೆ ಆ, ಸರಿಯಾದ ಟೈಮ್, ಸರಿಯಾದ ಪ್ಲೇಸ್, ಸರಿಯಾದ ಇನ್ವೆಸ್ಟ್ಮೆಂಟ್ ಬಗ್ಗೆ ನಾನು ಯಾವಾಗಲೂ ಮಾತಾಡ್ತಾ ಇರ್ತೀನಿ.
ಹ್ಮ್.
ಅದನ್ನ ನಾವೇ ಡಿಸಿಷನ್ ತಗೊಳಕ್ಕಾಗಲ್ಲ ಅಥವಾ ಎಲ್ಲದರಲ್ಲೂ ನಾವು ಎಕ್ಸ್ಪರ್ಟ್ ಇರಲ್ಲ. ಯಾರೋ ಒಬ್ರು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಯಾರೋ ಒಬ್ರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಕೆಲವರು ಹೌಸ್ ವೈಫ್ ಇರ್ತಾರೆ.
ಹ್ಮ್.
ಆದ್ರೆ ಆ ಫೀಲ್ಡ್ ಅಲ್ಲಿ ಅವ್ರವ್ರ ಎಕ್ಸ್ಪರ್ಟ್ಸ್ ಇರ್ತಾರೆ. ಬಟ್ ಫಿನಾನ್ಸ್ ಅಂತ ಬಂದಾಗ ಒಬ್ಬರ ಎಕ್ಸ್ಪರ್ಟ್ ಮೂಲಕ ನಾವು ಫಿನಾನ್ಷಿಯಲ್ ಪ್ಲಾನಿಂಗ್ ಮಾಡ್ಕೊಳ್ಳೋದಕ್ಕೆ ಬಹಳ ಮುಖ್ಯ.
ಹ್ಮ್. ಹ್ಮ್. ಹೌದು.
ಸೊ ಅದ್ರ ಮೂಲಕ ನಾವು ಪ್ಲಾನಿಂಗ್ ಮಾಡ್ತಾ ಹೋಗಿ ಆ ತರದ್ದು ಇನ್ವೆಸ್ಟ್ಮೆಂಟ್ ನ ಮಾಡ್ತಾ ಹೋದಾಗ ನಾವು ಕೂಡ ಒಂದು ಹಂತಕ್ಕೆ ಒಂದಷ್ಟು ವರ್ಷ ಟೈಮ್ ತಗೋಬಹುದು. ಬಟ್ ಬಡತನದಿಂದ ಅಥವಾ ಮಧ್ಯಮ ವರ್ಗದಿಂದ ಶ್ರೀಮಂತಿಕೆ ಕಡೆಗೆ ಹೆಜ್ಜೆ ಇಡ್ಬೋದು.
ಹ್ಮ್. ಎಡ್ಜೆಡ್
ಸೊ ಹಾಗಾಗಿ ಫಿನಾನ್ಷಿಯಲ್ ಅಡ್ವೈಸಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟು.
ಇಂಪಾರ್ಟೆಂಟ್ ಆಗಿರುತ್ತೆ.
ನಾವು ಅದರಲ್ಲಿ ಫಿನಾನ್ಷಿಯಲ್ ಪ್ಲಾನಿಂಗ್ ಬಗ್ಗೆ ಇವತ್ತು ಡಿಸ್ಕಷನ್ ಮಾಡ್ತಾ ಹೋಗೋಣ, ಏನೆಲ್ಲ ವಿಷಯಗಳು ಬರುತ್ತೆ.
ಹಾ, ಎಸ್.